ಎಲ್ಲರಿಗೂ ನಮಸ್ಕಾರ, ನವ್ಯ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೆಂಗದೀರಿ, ಆರಾಮದೀರಂತ ಅನ್ಕೊತೀನಿ. ಇವತ್ತು ನಾನು ಮನ್ಯಾಗ ಗೋಬಿ ಮಂಚೂರಿಯನ್ ಹೆಂಗೆ ಮಾಡೋದಂತೇಳಿ ತಿಳಿಸ್ಕೊಡ್ತೀನಿ. ಇದಕ್ಕೆ ನಾನು ಟೇಸ್ಟಿಂಗ್ ಪೌಡ್ರ್ ಅದು ಏನು ಯೂಸ್ ಮಾಡಿಲ್ಲ. ಟೇಸ್ಟ್ ಅಂತೂ ಹೋಟೆಲ್ಗಿಂತನೂ ಚಲೋ ಅನ್ಸ್ ನಂಗೆ, ಅಷ್ಟು ಚಲೋ ಆಗಿತ್ತು ಗೋಬಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಹಿಂಗೆ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ನಾನಿಲ್ಲೇ ಒಂದು ಕಾಲಿಫ್ಲವರನ್ನು ತೊಗೊಂಡೀನಿ, ಅದನ್ನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ. ಯಾಕಂದ್ರೆ ಗೋಬಿ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಭಾಳ ಮಸ್ತ್ ಅನಿಸ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರು ತೊಗೊಂಡೀನಿ, ಅದಕ್ಕೆ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಹೂಕೋಸನ್ನು ಹಾಕೋತೀನಿ. ಹಾಕ್ಕೊಂಡು ಒಂದು ಮೂರು ನಿಮಿಷ ಹಂಗೆ ಬಿಡ್ತೇನೆ ಅದ್ರಾಗ. ಇದಕ್ಕೆ ಮೂರು ಥರ ಹಿಟ್ಟು ತೊಗೊಂಡೀನಿ, ಒಂದು ಕಾರ್ನ್ಫ್ಲೋರು, ಮೈದಾ ಮತ್ತು ಅಕ್ಕಿ ಹಿಟ್ಟು, ಮೂರನ್ನು ಒಂದೇ ಅಳತಿ ಒಳಗೆ ತೊಗೊಂಡೀನಿ. ಸ್ವಲ್ಪ ಇವು ಗೋಬಿ ಎಲ್ಲ ತಣ್ಣಗಾದ್ಮೇಲೆ ಇದಕ್ಕೆ ಮೂರು ಥರ ಹಿಟ್ಟು ಹಾಕೋತೀನಿ, ಕಾರ್ನ್ಫ್ಲೋರು ಮತ್ತು ಮೈದಾ, ಅಕ್ಕಿ ಹಿಟ್ಟು. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಂಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದ್ಸಲ ಹಂಗೆ ಕಲಸ್ಕೊತೀನಿ ಡ್ರೈ ಆಗಿ. ಆಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಸ್ಕೊತೀನಿ. ಒಮ್ಮೆ ನೀರು ಹಾಕಬಾರ್ದು ಇದಕ್ಕೆ, ಇಲ್ಲ ಅಂದರೆ ಎಲ್ಲ ನೀರು ನೀರು ಆಗಿಬಿಡ್ತೈತಿ. ಅದಕ್ಕೆ ಸ್ವಲ್ಪ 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 ನೀರು ಹಾಕ್ಕೊಂಡು ನೋಡಿಕೊಂಡು ಹಂಗೆ ಕಲಸ್ಕೋಬೇಕು. ಮನ್ಯಾಗ ಸಣ್ಣ ಮಕ್ಕಳಿಂದ ದೊಡ್ಡೋರ ಮಟ್ಟ ಇದನ್ನು ಭಾಳ ಇಷ್ಟಪಟ್ಟು ತಿಂತಾರೆ. ಹಂಗೆ ನಾವು ಮಾಡಿರ್ತೇವಲ್ಲ, ನಮಗೂ ಚಲೋ ಅನ್ನಿಸ್ತೈತಿ ತಿನ್ನಾಕ. ಮತ್ತು ಮನ್ಯಾಗ ಸಣ್ಣ ಸಣ್ಣ ಮಕ್ಕಳಿಗೆ ಹೊರಗಿಂದೆಲ್ಲ ಭಾಳ ತಿನ್ನಿಸ್ಬಾರ್ದು. ಈ ಥರ ಒಂದ್ಸಲ ಮಾಡಿಕೊಡ್ರಿ, ಭಾಳ ಈಸಿ ಇದನ್ನು ಮಾಡೋದು. ಈ ಥರ ಕಾಲಿಫ್ಲವರ್ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಹಿಟ್ಟು ಅಂಟ್ಕೋಬೇಕು. ಆ ಥರ ಕಲಸ್ಕೊಂಡು ಜೋರು ಗ್ಯಾಸ್ ಇಟ್ಕೋಬೇಕು. ಅಂದ್ರೆ ಪೂರಾ ಎಣ್ಣೆ ಕಾದಿರ್ಬೇಕು. ಆವಾಗ ನಾವು ಈ ಗೋಬಿ ಸಣ್ಣ ಸಣ್ಣದಾಗಿ ಒಂದೊಂದು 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 ಬಿಟ್ಕೊತ ಹೋದ್ರೆ ಇದು ಇವನ್ನ ಒಂದು ಎರಡು ಮೂರು ನಿಮಿಷ ಬಿಟ್ಟು ಆಮೇಲೆ ವಾಪಸ್ ತಿರುವಿ ಹಾಕ್ಕೋಬೇಕು. ಆವಾಗ ಮುಟ್ಬಾರ್ದು ಇದನ್ನು ಹಾಕಿದ ಕೂಡಲೇ, ಯಾಕಂದ್ರೆ ಹಿಟ್ಟೆಲ್ಲ ಮತ್ತು ಗೋಬಿಯಿಂದ ಬಿಟ್ಕೊಂಡು ಬಿಡ್ತೈತಿ. ಅದಕ್ಕೆ ಒಂದು ಎರಡು ಮೂರು ನಿಮಿಷ ಬಿಟ್ಟು ಆಮೇಲೆ ಇವನ್ನ ನಾವು ಹೊಳಸಿ ಹಾಕ್ಕೋಬೇಕು. ಈ ಥರ ಕಲರ್ ಬರೋ ಮಟ್ಟ ಕರ್ಕೋಬೇಕು, ಪೂರಾ ಕ್ರಿಸ್ಪಿ ಆಗಿರ್ಬೇಕವು, ಅಲ್ಲಿ ಮಟ್ಟ ಕರಿದು ತೊಗೋಬೇಕು. ಎಲ್ಲನೂ ನಾನು ಅದೇ ಥರನ ಕರಿದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳಕತ್ತೀನಿ. ಇವನ್ನ ನಾವು ಒಂದು ಸಲ ಕರಿದು ತೊಗೊಂಡ್ಮೇಲೆ ಇನ್ನೊಂದು ಸಲ ಎಣ್ಣೆ ಒಳಗೆ ಹಾಕ್ಕೊಂಡು ಕರಿ ಕರ್ಕೋಬೇಕು. ನೋಡಿಲ್ರಿ, ನಾನು ಎರಡು ಸತಿ ಕರ್ಕೊಂಡೀನಿ ಇವನ್ನ. ಒಂದು ಸಲ ಆವಾಗ ಕರಿದು ತೊಗೊಂಡು ಮತ್ತೊಂದು ಸಲ ಹಾಕಿ ಮತ್ತೊಂದು ಸಲ ಕರ್ಕೊಂಡೀನಿ. ಗೋಬಿ ಮಾಡೋಕೆ ಒಂದು ಅರ್ಧ ಕ್ಯಾಪ್ಸಿಕಮ್ ತೊಗೊಂಡೀನಿ, ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಂಗೆ ಕ್ಯಾಬೇಜನ್ನು ತೊಗೊಂಡೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕಿ ಈ ಥರ ಕಲಸ್ಕೊಂಡು ಇಟ್ಕೊಂಡೀನಿ. ಇದಕ್ಕೆ ಒಂದು ಪೇಸ್ಟ್ ಮಾಡ್ಕೊಳಕತ್ತೀನಿ. ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಕೆಚಪ್ಪು, ಹಂಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು, ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ಈ ಮೂರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಅಂದ್ರೆ ಒಂದು ಪೇಸ್ಟ್ ರೆಡಿ ಆಕ್ಕೈತಿ. ಈ ಥರ ಗೋಬಿ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತಂತ ಹೇಳಿ ನೀವೇ ಕಮೆಂಟ್ ಮಾಡ್ತೀರಿ ನಂಗೆ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ, ಅದನ್ನು ಹಾಕ್ಕೊಂಡು ಅವು ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕ್ಕೊಂಡೀನಿ. ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇವನ್ನ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದಮೇಲೆ ಕ್ಯಾಪ್ಸಿಕಮ್ ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೀನಿ. ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಂಡು ಸೈಡಿಗೆ ತಗೊಂಡು ಆಮೇಲೆ ನಾನು ಕ್ಯಾಬೇಜನ್ನು ಉದ್ದುದ್ದಾಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ಅದನ್ನು ಸೇರಿ ಎಲ್ಲ ಹುರ್ಕೋಬೇಕು. ಜಾಸ್ತಿ ಏನು ಹುರಿಯೋದು ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಆಮೇಲೆ ಆವಾಗ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪೇಸ್ಟನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನೂ ಹುರ್ಕೋಬೇಕು. ಇದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಅಲ್ಲಿ ಮಟ್ಟ ನಾವು ಹಂಗೆ ಹುರ್ಕೊಂಡು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನೋಡ್ಕೊಂಡು ನೀರು ಹಾಕೋರಿ, ಒಮ್ಮೆ ಜಾಸ್ತಿ ಹಾಕೋಬೇಡ್ರಿ. ನಾನಿಲ್ಲೇ ಸ್ವಲ್ಪ ನೀರನ್ನು ಹಾಕ್ಕೊಂಡೀನಿ. ಚಹಾ ಕುಡಿ ವಾಟೆ ಇರ್ತೈತಲ್ಲ, ಅದರಲ್ಲೇ ಅರ್ಧ ಅರ್ಧ ವಾಟೆ ಹಾಕ್ಕೊಂಡೀನಿ ಅಷ್ಟೆ. ಅದು ಕುದ್ದು ಸ್ವಲ್ಪ ನೀರು ಕಡಿಮೆ ಆಗಿರ್ತೈತಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನೀಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೊತ್ತಂಬರಿನ ಹಾಕ್ತೀನಿ. ಹಾಕ್ಕೊಂಡು ಹಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಆಮೇಲೆ ನಾನು ಇದಕ್ಕೆ ಆವಾಗ ನಾನು ಕಾರ್ನ್ಫ್ಲೋರ್ನ ಕಲಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಒಂದು ಸಲ ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಆವಾಗ ಕರಿದು ಇಟ್ಕೊಂಡಿದ್ದೆ ಅಲ್ಲ ಗೋಬಿನ, ಅದನ್ನು ಹಾಕ್ಕೊತೀನಿ. ಇದನ್ನು ಹಾಕ್ಕೊಂಡು ಕೂಡ್ಲೆನ ಗ್ಯಾಸ್ ಜೋರಾಗೆ ಇಟ್ಕೊಂಡು ಹಂಗೆ ಮಿಕ್ಸ್ ಮಾಡಬೇಕು. ಒಂದು ಎರಡು ಮೂರು ನಿಮಿಷ ಗ್ಯಾಸ್ ಜೋರಾಗೆ ಇಟ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು, ಗೋಬಿ ಮಂಚೂರಿಯನ್ ರೆಡಿ ಆಕ್ಕೈತಿ. ಹೋಟೆಲ್ದಕ್ಕಿಂತ ಭಾಳ ಮಸ್ತಾಗಿತ್ತು, ನಂಗಂತೂ ಭಾಳ ಇಷ್ಟ ಆತಿದ್ದು. ನಿಮಗೂ ಇಷ್ಟ ಆಕೈತಂತ ಅಂದ್ಕೊಂಡೇನಿ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಮೇಲೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿನ ಮತ್ತು ಕ್ಯಾಬೇಜನ್ನು ಹಾಕಿದ್ರೆ ಆಹಾ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ ಈ ಗೋಬಿ. ನಾ ಹೇಳಿದ ಅಳತಿ ಒಳಗೆ ಮಾಡಿ ನೋಡಿರಿ, ಭಾಳ ಮಸ್ತ್ ಆಕೈತೆ ಗೋಬಿ.
ಹೊರಗೆ ಯಾವ ಎಣ್ಣೆ ಒಳಗೆ ಕರ್ದಿರ್ತಾರೋ ಗೊತ್ತಿರಂಗಿಲ್ಲ. ನಾವು ಮನ್ಯಾಗ ಮಾಡ್ಕೊಂಡು ತಿಂದ್ರೆ ನಮಗೂ ಒಂದು ಸ್ವಲ್ಪ ಸಮಾಧಾನ ಇರ್ತೈತಿ. ಹಂಗೆ ಟೇಸ್ಟ್ ಅಂತೂ ಅನಾಹುತ ಇರ್ತೈತಿ. ಒಂದು ಸಲ ಟ್ರೈ ಮಾಡಿರಿ ನೀವು. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ.